ಎಲ್ರಿಗೂ ನಮಸ್ಕಾರ. Siri kannada Educational channel ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಈಗ ಆಲ್ರೆಡಿ ನಾವು KSET ಪರೀಕ್ಷೆಯ ಮೊದಲ ಪತ್ರಿಕೆಗೆ ಸಂಬಂಧಪಟ್ಟಂತೆ ಮಾನವ ಅಭಿವೃದ್ಧಿ ಮತ್ತು ಪರಿಸರ, ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ, ದತ್ತಾಂಶದ ವಿಶ್ಲೇಷಣೆ, ಉನ್ನತ ಶಿಕ್ಷಣ ವ್ಯವಸ್ಥೆ, ಹಾಗೆ ಸಂವಹನ ಮತ್ತು ಬೋಧನಾ ಸಾಮರ್ಥ್ಯ, ಇವೆಲ್ಲ ಕಂಟೆಂಟ್ಗಳ ಮೇಲೂ ಕೂಡ ಒಂದಿಷ್ಟು ಥಿಯರಿ ಕ್ಲಾಸಸ್ಗಳನ್ನು, ಒಂದಿಷ್ಟು ಎಮ್ ಸಿ ಕ್ಯೂ ಕ್ಲಾಸಸ್ಗಳನ್ನು ಈಗ ಆಲ್ರೆಡಿ ನಾವು ಚರ್ಚೆ ಮಾಡ್ತಾ ಬಂದ್ವಿ. ವಿಶೇಷವಾಗಿ ಇವತ್ತಿನ ತರಗತಿಯಲ್ಲೂ ಕೂಡ ಈ ಒಂದು ಮೊದಲ ಪತ್ರಿಕೆಗೆ ಸಂಬಂಧಪಟ್ಟಂತೆ ಟಾಪ್ ಎಮ್ ಸಿ ಕ್ಯೂ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತಾ ಬರೋಣ. ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂಥ ವಿವರಣೆಯನ್ನು ಕೂಡ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ KSET ಬರೆಯುವಂಥ ಅಭ್ಯರ್ಥಿಗಳಿಗೆ ಈ ಒಂದು ತರಗತಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಹಾಗೆ ಈ ಒಂದು ತರಗತಿ ಇಷ್ಟ ಆಗ್ತಾ ಬಂದರೆ ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆ KSET ಆಸ್ಪಿರೆಂಟ್ಸ್ಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮೊದಲ ಪ್ರಶ್ನೆ, ಟೆಲಿವಿಷನ್ ಮೂಲಕ ನಡೆಯುವ ಸಂವಹನವನ್ನು ಏನಂತ ಕರೀತಾರೆ? ಟೆಲಿವಿಷನ್ ಮೂಲಕ ನಡೆಯುವಂತಹ ಸಂವಹನವನ್ನು ಏನಂತ ಕರೀತಾರೆ? ಆಪ್ಷನ್ ಎ ಆಂತರಿಕ ಸಂವಹನ, ಆಪ್ಷನ್ ಬಿ ಸಾರ್ವಜನಿಕ ಸಂವಹನ, ಆಪ್ಷನ್ ಸಿ ಸಮೂಹ ಸಂವಹನ, ಆಪ್ಷನ್ ಡಿ ಸಮೂಹ ಮಾಧ್ಯಮ ಸಂವಹನ. ವಿಶೇಷವಾಗಿ ಟೆಲಿವಿಷನ್ ಅನ್ನೋದು ಮಾಸ್ ಮೀಡಿಯಾ ಆಗುತ್ತೆ ಅಂಥೇಳಿ ತುಂಬ ಜನಕ್ಕೆ ಗೊತ್ತಿರುತ್ತೆ. ಸೊ ಹೀಗಾಗಿ ಸಿ ಮತ್ತು ಡಿ ಎಂಬ ಆಯ್ಕೆಗಳಲ್ಲಿ ಒಂದಿಷ್ಟು ಅಭ್ಯರ್ಥಿಗಳಿಗೆ ಗೊಂದಲ ಇರ್ಬೋದು. ಈ ಟೆಲಿವಿಷನ್ ಮೂಲಕ ನಡೆಯುವಂಥ ಸಂವಹನವನ್ನು ವಿಶೇಷವಾಗಿ ನಾವೇನಂತ ಕರಿತೀವಿ ಅಂತಂದರೆ ಸಮೂಹ ಮಾಧ್ಯಮ ಸಂವಹನ, ಅಂದರೆ ಮಾಸ್ ಮೀಡಿಯಾ ಕಮ್ಯುನಿಕೇಷನ್ ಅಂತ ಕರಿತೇವೆ. ಯಾಕಂದರೆ ಟೆಲಿವಿಷನ್ ಅಂದರೆ ಟಿ ವಿ ವಿಶೇಷವಾಗಿ ಒಂದು ಮೀಡಿಯಾ ಮೂಲಕ ಸಂವಹನ ನಡೆಸೋದ್ರಿಂದ ಇದನ್ನು ಮಾಸ್ ಮೀಡಿಯಾ ಕಮ್ಯುನಿಕೇಷನ್ ಅಂತ ಕರಿತೇವೆ. ಇದನ್ನು ನೆನ್ಪಿಟ್ಕೊಳ್ಳಿ. ಬಹಳಷ್ಟು ಜನ ಮಾಸ್ ಮೀಡಿಯಾ ಅಂದ ತಕ್ಷಣ ಟಿ ವಿ ಕೂಡ ಆಗುತ್ತೆ ಅಂಥೇಳಿ ಸಮೂಹ ಸಂವಹನ ಅಂಥೇಳಿ ತಪ್ಪಾದ ಆಯ್ಕೆಯನ್ನು ಗುರುತಿಸುವಂಥ ಸಾಧ್ಯತೆ ಇರುತ್ತೆ. ಟಿ ವಿ ಮೂಲಕ ನಡೆಯುವಂಥ ಸಂವಹನವನ್ನು ವಿಶೇಷವಾಗಿ ನಾವು ಸಮೂಹ ಮಾಧ್ಯಮ ಸಂವಹನ ಅಥವಾ ಮಾಸ್ ಮೀಡಿಯಾ ಕಮ್ಯುನಿಕೇಷನ್ ಅಂತ ಕರಿತೇವೆ. ಈ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ವಿವರಣಾತ್ಮಕ ಮಾಹಿತಿಗಳನ್ನು ನೋಡೋದಾದರೆ, ಸಾಮಾನ್ಯವಾಗಿ ಕಮ್ಯುನಿಕೇಷನನ್ನು ಪ್ರಮುಖ ನಾಲ್ಕು ಭಾಗಗಳಾಗಿ ನಾವು ನೋಡ್ತೇವೆ. ಏನಂತಂದರೆ ಬೇಸ್ಡ್ ಆನ್ ಮೀಡಿಯಾ ಅಂತ ಹೇಳಿ ಶಾಬ್ದಿಕ ಸಂವಹನ ಮತ್ತು ಅಶಾಬ್ದಿಕ ಸಂವಹನ ಅಂತ ಮಾಡ್ತೇವೆ. ಅದೇ ರೀತಿಯಾಗಿ ಬೇಸ್ಡ್ ಆನ್ ಡಿರೆಕ್ಷನ್ ಅಂತ ಹೇಳಿ ಸಮೂಹ ಮಾಧ್ಯಮವನ್ನು ನಾಲ್ಕು ವಿಧಗಳಾಗಿ ವಿಂಗಡಿಸ್ತೇವೆ. ಅಂದರೆ ಕೆಳಮುಖ ಸಂವಹನ, ಮೇಲ್ಮುಖ ಸಂವಹನ, ಸಮತಲ ಸಂವಹನ ಮತ್ತು ವಕ್ರಾಕಾರವಾದ ಸಂವಹನ ಅಂತ ಹೇಳಿ ಮಾಡ್ತೇವೆ. ಅದೇ ರೀತಿಯಾಗಿ based on organisational structure. So ಇದರಲ್ಲಿ ಔಪಚಾರಿಕ ಸಂವಹನ ನೋಡ್ತೇವೆ, ಅನೌಪಚಾರಿಕ ಸಂವಹನ ಅಂತ ನೋಡ್ತೇವೆ. ಅಂದರೆ ಫಾರ್ಮಲ್ಸ್ ಕಮ್ಯುನಿಕೇಷನ್ ಮತ್ತು ಇನ್ಫಾರ್ಮಲ್ ಕಮ್ಯುನಿಕೇಷನ್ ಅಂತ ನೋಡ್ತೇವೆ. ಇದಾದ ನಂತರ ಇದೆ ಬೇಸ್ಡ್ ಆನ್ ರೆಫಿಸಿಯೆಂಟ್ ಕಮ್ಯುನಿಕೇಷನ್ ಅಂತ ನೋಡ್ತೇವೆ. ಅಂದರೆ ಭಾಗಿದಾರರ ಸಂಖ್ಯೆಯನ್ನು ಆಧರಿಸಿ ಮಾಡಿದಂಥ ವಿಧ ಯಾವುದಂದರೆ intrapersonal communication, inter personal communication, group communication ಮತ್ತು ಮಾಸ್ ಕಮ್ಯುನಿಕೇಷನ್. ಇಲ್ಲಿ ಇಂಟ್ರಾ ಪರ್ ಪರ್ಸ್ನಲ್ ಕಮ್ಯುನಿಕೇಷನ್ ಅಂತಂದರೆ ವ್ಯಕ್ತಿಗತ ಅಥವಾ ಅಂತರ್ಗತ ಸಂವಹನ ಅಂತ ಅರ್ಥ. ಇಂಟರ್ ಪರ್ಸ್ನಲ್ ಕಮ್ಯುನಿಕೇಷನ್ ಅಂತಂದರೆ ವ್ಯಕ್ತಿ ವ್ಯಕ್ತಿ ನಡುವಿನ ಸಂವಹನ, ಅಂದರೆ ವೈಯಕ್ತಿಕ ಸಂವಹನ ಅಂತ ಕೂಡ ಕರೀತಾರೆ. ಹಾಗೆ ಗ್ರೂಪ್ ಕಮ್ಯುನಿಕೇಷನ್ ಅಂತಂದರೆ ಇದು ಗುಂಪು ಸಂವಹನ ಅಂತ ಅರ್ಥ ಆಗುತ್ತೆ. ಮಾಸ್ ಕಮ್ಯುನಿಕೇಷನ್ ಅಂತಂದರೆ ಸಮೂಹ ಸಂವಹನ ಅಂತ ಅರ್ಥ ಆಗುತ್ತೆ. ಸೊ ಈ ಪ್ರಶ್ನೆ ಬಂದಿರೋದು ಭಾಗಿದಾರರ ಸಂಖ್ಯೆಯನ್ನು ಆಧರಿಸಿ ಬರುವಂತಹ ಒಂದು ಟೈಪ್ಸ್ಗಳ ಮೇಲೆ ಪ್ರಶ್ನೆಯಾಗಿದ್ದು based on recipient communication. So ಇಲ್ಲಿ ವ್ಯಕ್ತಿಗತ, ವೈಯಕ್ತಿಕ, ಗುಂಪು ಸಂವಹನ ಮತ್ತು ಸಮೂಹ ಸಂವಹನ ಎಂಬ ನಾಲ್ಕು ವಿಧಗಳನ್ನು ನೋಡ್ತೇವೆ. ಸೊ ಪ್ರತಿಯೊಂದು ಕಮ್ಯುನಿಕೇಷನ್ನ ಟೈಪ್ಸ್ಗಳನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಯಾಕಂದರೆ ಈ ಒಂದು ಕಂಟೆಂಟ್ ಮೇಲೆ ನಾವು ಒಂದು ಅಥವಾ ಎರಡು ಪ್ರಶ್ನೆಗಳನ್ನು ಕೇಳೋದನ್ನು ನೋಡೇ ನೋಡ್ತೇವೆ. ಹೀಗಾಗಿ ಈ ಒಂದು ಎಲ್ಲ ಟೈಪ್ಸ್ಗಳು ಈ ಹಿಂದೆ ನಾನೇನು ಹೇಳಿದ್ನಲ್ಲ, ಈ ಎಲ್ಲ ಟೈಪ್ಸ್ಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಖಂಡಿತ ಈ ಯೂನಿಟ್ ಮೇಲೆ ನೀವು ಒಂದು ಅಥವಾ ಎರಡು ಪ್ರಶ್ನೆಗಳಂತಂದರೆ ನಾಲ್ಕು ಅಂಕಗಳನ್ನು ಈಸಿಯಾಗಿ ಪಡಿಬಹುದು. ಮುಂದಿನ ಪ್ರಶ್ನೆ, ಸಮುದಾಯ ರೇಡಿಯೋವಿನ ಭೌಗೋಳಿಕ ವಿಸ್ತರಣೆ ಎಷ್ಟು ಅಂಥೇಳಿ ಪ್ರಶ್ನೆ ಆಗಿದೆ. ಸಮುದಾಯ ರೇಡಿಯೋವಿನ ಭೌಗೋಳಿಕ ವಿಸ್ತರಣೆ ಎಷ್ಟು? ಆಯ್ಕೆಗಳಲ್ಲಿ ಐವತ್ತು ಕಿಲೋಮೀಟರ್, ಇಪ್ಪತ್ತು ಕಿಲೋಮೀಟರ್, ಹದಿನೈದು ಕಿಲೋಮೀಟರ್ ಮತ್ತು ಹತ್ತು ಕಿಲೋಮೀಟರ್ ಅಂತೇಳಿ ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಒಂದು ಸಮುದಾಯದ ರೇಡಿಯೋವಿನ ಭೌಗೋಳಿಕ ವ್ಯಾಪ್ತಿ ಬಗ್ಗೆ ಇದು ಪ್ರಶ್ನೆ ಆಗಿರೋದ್ರಿಂದ ಇಲ್ಲಿ ಒಂದು ಸಮೀಕ್ಷೆ ಪ್ರಕಾರ ಸಮುದಾಯದ ರೇಡಿಯೋವಿನ ಭೌಗೋಳಿಕ ವಿಸ್ತರಣೆ ಯಾವಾಗಲೂ ಹತ್ತರಿಂದ ಹದಿನೈದು ಕಿಲೋಮೀಟರ್ ಆಗಿರುತ್ತೆ. ಎಷ್ಟು? ಹತ್ತರಿಂದ ಹದಿನೈದು ಕಿಲೋಮೀಟರ್ ಆಗಿರುತ್ತೆ. ಸೊ ಇದು ನಿಮ್ಮ ಗಮನಕ್ಕಿರಲಿ ಅಂತ ಹೇಳಿ ಹೇಳ್ತಾ ಇದ್ದೇನೆ. ಸಮುದಾಯದ ರೇಡಿಯೋವಿನ ಭೌಗೋಳಿಕ ವ್ಯಾಪ್ತಿ ವಿಶೇಷವಾಗಿ ಹತ್ತರಿಂದ ಹದಿನೈದು ಕಿಲೋಮೀಟರ್ವರೆಗೆ ಇರುತ್ತೆ. ಸೊ ಕೀ ಆನ್ಸರ್ನಲ್ಲಿ ಹತ್ತು ಕಿಲೋಮೀಟರ್ ಅಂತ ಕೊಟ್ಟಿದ್ದಾರೆ. ಸೊ ಆಪ್ಷನ್ ಡಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಜನಧ್ವನಿ ಸಮುದಾಯ ರೇಡಿಯೋ ಎಲ್ಲಿದೆ? ಜನಧ್ವನಿ ಸಮುದಾಯ ರೇಡಿಯೋ ಎಲ್ಲಿದೆ ಅಂತ ಹೇಳಿ ಪ್ರಶ್ನೆಯಾಗಿದೆ. ಆಯ್ಕೆಗಳಲ್ಲಿ Tumakuru, H D Kote, Dharwad, K S O U Mysuru ಅಂತ ಹೇಳಿ ಆಯ್ಕೆಗಳಲ್ಲಿ ಕೊಟ್ಟಿದ್ದಾರೆ. ಸೊ ವಿಶೇಷವಾಗಿ ಜನಧ್ವನಿ ಸಮುದಾಯ ರೇಡಿಯೋ ಇರುವುದು ಆಪ್ಷನ್ ಬಿ ಹೆಚ್ ಡಿ ಕೋಟೆಯಲ್ಲಿ.
ಇದು ವಿಶೇಷವಾಗಿ ಮೈಸೂರು ಜಿಲ್ಲೆಯ ಹೆಚ್ ಡಿ ಕೋಟೆ ತಾಲೂಕಿನ ಸರಗೂರಿನಲ್ಲಿರುವಂತಹ ವಿವೇಕ ಸ್ಕೂಲ್ ಆಫ್ ಎಕ್ಸಲೆನ್ಸ್ ಇಲ್ಲಿ ಮೊಟ್ಟ ಮೊದಲ ಬಾರಿಗೆ ಜನಧ್ವನಿ ಜನಧ್ವನಿ ಎಂಬ ಸಮುದಾಯ ರೇಡಿಯೋ ಕೇಂದ್ರವನ್ನು ಆರಂಭಿಸಲಾಗ್ತದೆ. ವಿಶೇಷವಾಗಿ ನೆನ್ಪಿಟ್ಕೊಳ್ಳಿ, ಎಲ್ಲಿ? ಮೈಸೂರು ಜಿಲ್ಲೆಯ ಹೆಚ್ ಡಿ ಕೋಟೆ ತಾಲೂಕಿನ ಸರಗೂರಿನಲ್ಲಿರುವಂತಹ Vivek school of excellence excellence ಇಲ್ಲಿ ಮೊಟ್ಟ ಮೊದಲ ಬಾರಿಗೆ ಜನಧ್ವನಿ ಎಂಬ ಸಮುದಾಯ ರೇಡಿಯೋ ಕೇಂದ್ರವನ್ನು ಆರಂಭಿಸಲಾಗ್ತದೆ. ಇದರ ಒಂದು ಸ್ಥಾಪನೆಯ ಉದ್ದೇಶ ಏನಂತಂದರೆ ಗ್ರಾಮೀಣ ಬುಡಕಟ್ಟು ಸಮುದಾಯಗಳ ಒಂದು ಸಂಬಂಧಿತ ಸಾಮಾಜಿಕ ವಿಷಯ ಇರ್ಬೋದು, ಆರ್ಥಿಕ ವಿಷಯ ಇರ್ಬೋದು ಮತ್ತು ಅಭಿವೃದ್ಧಿ ವಿಷಯವನ್ನು ವೇಗಗೊಳಿಸಲು ಈ ಒಂದು ಕೇಂದ್ರವನ್ನು ಸ್ಥಾಪಿಸಲಾಗಿದೆ. ಎಲ್ಲಿ ಹೇಳಿ? ಮೈಸೂರು ಜಿಲ್ಲೆಯ ಹೆಚ್ ಡಿ ಕೋಟೆಯ ತಾಲೂಕಿನ ಸರಗೂರಿನಲ್ಲಿರುವಂತಹ ವಿವೇಕ ಸ್ಕೂಲ್ ಆಫ್ ಎಕ್ಸಲೆನ್ಸ್ ಇಲ್ಲಿ ಮೊಟ್ಟ ಮೊದಲ ಬಾರಿಗೆ ಜನಧ್ವನಿ ಎಂಬ ಸಮುದಾಯ ರೇಡಿಯೋ ಕೇಂದ್ರವನ್ನು ಆರಂಭಿಸಲಾಗ್ತದೆ. ಸೊ ಇದರ ಮೇನ್ ಉದ್ದೇಶ ಏನಂತಂದರೆ ಗ್ರಾಮೀಣ ಮತ್ತು ಬುಡಕಟ್ಟು ಜನಾಂಗಗಳ ಒಂದು ಸಾಮಾಜಿಕ ಇರ್ಬೋದು, ಆರ್ಥಿಕ ಇರ್ಬೋದು, ಈ ಥರ ಎಲ್ಲ ಕ್ಷೇತ್ರಗಳಿಂದ ಅವುಗಳನ್ನು ಅತ್ಯಂತ ವೇಗವಾಗಿ ಅಭಿವೃದ್ಧಿಗೊಳಿಸುವುದು ಈ ಜನಧ್ವನಿ ಸಮುದಾಯ ರೇಡಿಯೋದ ಉದ್ದೇಶವಾಗಿರುತ್ತೆ, ನಿಮಗೆ ತಿಳಿದಿರಲಿ. ಜನಧ್ವನಿ ಇರುವಂತೆ ನಮ್ಮ ಧ್ವನಿ ಅಂಥೇಳಿ ಒಂದು ಸಮುದಾಯ ಕೇಬಲ್ ರೇಡಿಯೋ ಕೇಂದ್ರವಿದೆ. ಇದು ಭಾರತದ ಮೊಟ್ಟ ಮೊದಲ ಸಮುದಾಯ ಕೇಬಲ್ ರೇಡಿಯೋ ಕೇಂದ್ರ. ಭಾರತದ ಮೊಟ್ಟ ಮೊದಲ ಸಮುದಾಯದ ಕೇಬಲ್ ರೇಡಿಯೋ ಕೇಂದ್ರ ಅಂದರೆ ನಮ್ಮ ಧ್ವನಿ. ಇದು ವಿಶೇಷವಾಗಿ ಕರ್ನಾಟಕದ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಬೂದಿಕೋಟೆ ಎಂಬ ಗ್ರಾಮದಲ್ಲಿ ಸ್ಥಾಪಿತಗೊಳ್ತದೆ. ಎಲ್ಲಿ? ಕೋಲಾರ, ಕರ್ನಾಟಕದ ಕೋಲಾರ ಜಿಲ್ಲೆಯ ಇಲ್ಲಿ ಬೂದಿಕೋಟೆ ಅಂತಾಗಿದೆ, ಅದನ್ನು ಬೂದಿಕೋಟೆ ಅಂತ ಮಾಡ್ಕೊಳ್ಳಿ. ಕರ್ನಾಟಕದ ಕೋಲಾರ ಜಿಲ್ಲೆಯ ಬಂಗಾರಪೇಟೆಯ ತಾಲೂಕಿನ ಬೂದಿಕೋಟೆಯಲ್ಲಿ ಪ್ರಪ್ರಥಮ ಬಾರಿಗೆ ಸ್ಥಾಪನೆಗೊಳ್ತದೆ. ಈ ಒಂದು ಸ್ಥಾಪನೆಗೆ ಪ್ರಮುಖವಾಗಿ ಮೂರು ಸಂಸ್ಥೆಗಳು ಏನು ಮಾಡ್ತವೆ ಅಂತಂದರೆ ಸಹಾಯ ಹಸ್ತವನ್ನು ನೀಡ್ತವೆ. ಅದರಲ್ಲಿ ಉಪಕರಣಗಳನ್ನು ಒದಗಿಸಲು ಯುನೆಸ್ಕೋ ಸಹಾಯ ಮಾಡಿದರೆ, ಸ್ಥಳ ಮತ್ತು ಕಟ್ಟಡ ಒದಗಿಸಲು ಮೈದ್ರಾ ಎಂಬ ಸಂಸ್ಥೆ ಏನು ಮಾಡ್ತದೆ ಅಂದ್ರೆ ಸಹಾಯ ಮಾಡ್ತದೆ. ಒಟ್ಟಾರೆ ಸಮನ್ವಯಕ್ಕಾಗಿ ವಾಯ್ಸಸ್ ಎಂಬ ಸಂಸ್ಥೆ ಏನು ಮಾಡ್ತದೆ ಅಂದರೆ ಸಹಾಯ ಹಸ್ತವನ್ನು ನೀಡುತ್ತದೆ. ಸೊ ಈ ಮೂರು ಸಂಸ್ಥೆಗಳ ಸಂಯೋಗದಿಂದ ಈ ಒಂದು ನಮ್ಮ ಧ್ವನಿ ಸಮುದಾಯ ಕೇಬಲ್ ರೇಡಿಯೋ ಕೇಂದ್ರ ಏನಾಗುತ್ತೆ ಅಂದ್ರೆ ಕರ್ನಾಟಕದಲ್ಲಿ ಸ್ಥಾಪಿತಗೊಳ್ತದೆ. ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಪರೀಕ್ಷೆಯಲ್ಲಿ ಇದರ ಕುರಿತು ಕೂಡ ಪ್ರಶ್ನೆ ಆಗಬಹುದು.
ಹೀಗಾಗಿ ಈ ಒಂದು ಪ್ರಮುಖ ವಿಷಯಗಳನ್ನು ಬೇಕಂದರೆ ನೋಟ್ ಮಾಡ್ಕೊಳ್ಳಿ. ಈ ಒಂದು ನಮ್ಮ ಧ್ವನಿ ಸಮುದಾಯ ಕೇಬಲ್ ರೇಡಿಯೋ ಕೇಂದ್ರದ ಪ್ರಮುಖ ಉದ್ದೇಶ ಏನಂತಂದರೆ ಗ್ರಾಮೀಣ ಸಂವಹನನ ಪರಿಣಾಮಕಾರಿ ಉತ್ತೇಜಿಸುವಂಥ ಒಂದು ವಿಶಿಷ್ಟವಾದಂಥ ಉಪಕ್ರಮ. ಸೊ ಈ ಒಂದು ನಮ್ಮ ಧ್ವನಿ ಎಂಬ ಸಮುದಾಯ ಕೇಬಲ್ ರೇಡಿಯೋ ಕೇಂದ್ರದಿಂದ ವಿಶೇಷವಾಗಿ ಏನು ಸೌಲಭ್ಯ ಸಿಗ್ತದೆ ಅಂದ್ರೆ, ಸಮುದಾಯಕ್ಕೆ ಬೇಕಾದಂತಹ ಆರೋಗ್ಯ ಇರ್ಬೋದು, ಕೃಷಿ, ಕಾನೂನು, ಮನೆಮದ್ದು, ಸ್ಥಳೀಯ ಸುದ್ದಿ ಇರ್ಬೋದು, ಮಾರುಕಟ್ಟೆಯ ದರ ಇರ್ಬೋದು, ಮನರಂಜನೆಯ ಕಾರ್ಯಕ್ರಮಗಳು ಇತ್ಯಾದಿ ಪ್ರಸಾರವನ್ನು ಮಾಡ್ತಿದ್ದಾರೆ. ಸೊ ಇದರಿಂದ ಹಲವಾರು ಜನರು ಮಾಹಿತಿಯನ್ನು ಪಡೆದುಕೊಂಡು ಅದನ್ನು ತಮ್ಮ ನಿತ್ಯ ಜೀವನದಲ್ಲಿ ಬಳಸ್ಕೊಳ್ತಿದ್ದಾರೆ ಅನ್ನೋದನ್ನು ನಾವು ವಿಶೇಷವಾಗಿ ಗಮನಿಸ್ಬೋದು ಸ್ನೇಹಿತರೆ. ಇಲ್ಲಿ ಮೇನ್ ಇಂಪಾರ್ಟೆಂಟ್ ನೀವು ನೋಟ್ ಮಾಡ್ಕೋವಂತಹ ವಿಷಯ ಏನಂತಂದರೆ, ನಮ್ಮ ಧ್ವನಿ ಅನ್ನೋದು ಒಂದು ಸಮುದಾಯ ಕೇಬಲ್ ರೇಡಿಯೋ ಕೇಂದ್ರ. ಇದು ಭಾರತದ ಮೊಟ್ಟ ಮೊದಲ ಸಮುದಾಯ ಕೇಬಲ್ ರೇಡಿಯೋ ಕೇಂದ್ರ. ಇದು ಕರ್ನಾಟಕದ ಕೋಲಾರ ಜಿಲ್ಲೆಯ ಬಂಗಾರಪೇಟೆಯ ಬೂದಿಕೋಟೆಯಲ್ಲಿ ಸ್ಥಾಪನೆಗೊಳ್ತದೆ. ಈ ಒಂದು ಸ್ಥಾಪನೆಗೆ ಮೂರು ಸಂಸ್ಥೆಗಳು ಸಹಾಯ ಹಸ್ತವನ್ನು ನೀಡುತ್ತದೆ. ಅವುಗಳಲ್ಲಿ ಉಪಕರಣಗಳನ್ನು ಒದಗಿಸಲು ಯುನೆಸ್ಕೋ ಸಹಾಯ ಮಾಡಿದ್ರೆ, ಸ್ಥಳ ಮತ್ತು ಕಟ್ಟಡ ಒದಗಿಸಲು ಮೈದ್ರಾ ಅನ್ನೋದು ಎಂಬ ಸಂಸ್ಥೆ ಸಹಾಯ ಮಾಡ್ತದೆ. ಅದೇ ಅದೇ ರೀತಿಯಾಗಿ ಒಟ್ಟಾರೆ ಸಮನ್ವಯಕ್ಕಾಗಿ ವಾಯ್ಜಸ್ ಎಂಬ ಸಂಸ್ಥೆ ಏನಾಗುತ್ತೆ ಅಂದ್ರೆ ಸಹಾಯ ಹಸ್ತವನ್ನು ನೀಡುತ್ತೆ. ಸೊ ಇಷ್ಟು ಪ್ರಮುಖ ವಿಷಯಗಳು ನಿಮಗೆ ನೆನಪಿರಲಿ. ಇನ್ನು ಮುಂದಿನ ಪ್ರಶ್ನೆ, ಸೇವಾ ಗುಜರಾತನ್ನು ಸ್ಥಾಪನೆ ಮಾಡಿದವರು ಯಾರು? ಸೇವಾ ಗುಜರಾತನ್ನು ಸ್ಥಾಪನೆ ಮಾಡಿದವರು ಯಾರು ಅಂಥೇಳಿ ಪ್ರಶ್ನೆ ಆಗಿದೆ. ಆಯ್ಕೆಯಲ್ಲಿ ಇಳಾ ಭಟ್, ಸುಧಾಮೂರ್ತಿ, ಅರುಣಾ ರಾಯ್ ಮತ್ತು ಕಿರಣ್ ಬೇಡಿ ಅಂಥೇಳಿ ನಾಲ್ಕು ಆಯ್ಕೆಗಳನ್ನು ತಾವಿಲ್ಲಿ ಗಮನಿಸ್ತಾ ಇದ್ದೀರಿ. ಸೇವಾ ಗುಜರಾತನ್ನು ಸ್ಥಾಪನೆ ಮಾಡಿದವರು ಯಾರಂತಂದರೆ ಆಯ್ಕೆ ಒಂದು ಇಳಾ ಭಟ್. ಸೊ ಇವರು ವಿಶೇಷವಾಗಿ ಸೇವಾ ಗುಜರಾತ್ ಅನ್ನು ವಿಶೇಷವಾಗಿ ಗುಜರಾತಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ವಿಷಯಗಳನ್ನು ನೋಡೋದಾದರೆ, ಸೇವಾ ಹಾಗಾದರೆ ಈ ಸೇವಾ ಅಂದರೆ ಏನಂತಂದರೆ ಸೆಲ್ಫ್ ಎಂಪ್ಲಾಯ್ಡ್ ವುಮೆನ್ಸ್ ಅಸೋಸಿಯೇಷನ್ ಅಂತ ಅರ್ಥ. ಫುಲ್ ಫಾರ್ಮ್ನ ಇದುವರೆಗೂ ಕೇಳಿಲ್ಲ, ಸೊ ಮುಂದೆ ಕೇಳುವಂಥ ಚಾನ್ಸಸ್ ಇದೆ, ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಸೇವಾ ಅಂತಂದರೆ ಸೆಲ್ಫ್ ಎಂಪ್ಲಾಯ್ಡ್ ವುಮೆನ್ಸ್ ಅಸೋಸಿಯೇಷನ್ ಅಂತ ಅರ್ಥ. ಇದನ್ನು ಕನ್ನಡದಲ್ಲಿ ಸ್ವಯಂ ಉದ್ಯೋಗಿ ಮಹಿಳಾ ಸಂಘ ಅಂತ ಕರೀತಾರೆ. ಕನ್ನಡದಲ್ಲಿ ಸ್ವಯಂ ಉದ್ಯೋಗಿ ಮಹಿಳಾ ಸಂಘ. ಇದು ಭಾರತದಲ್ಲಿ ಏಕೈಕ ಅತಿ ದೊಡ್ಡ ರಾಷ್ಟ್ರೀಯ ಕಾರ್ಮಿಕ ಸಂಘ ಕೇಂದ್ರವಾಗಿದೆ. ಸೇವಾ ಅನ್ನೋದು ಭಾರತದಲ್ಲಿನ ಏಕೈಕ ಅತಿ ದೊಡ್ಡ ರಾಷ್ಟ್ರೀಯ ಕಾರ್ಮಿಕ ಸಂಘದ ಕೇಂದ್ರವಾಗಿದೆ. ಇದನ್ನು ವಿಶೇಷವಾಗಿ ಏಪ್ರಿಲ್ ಹನ್ನೆರಡರಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಸ್ಥಾಪಿಸಲಾಗಿದೆ. ಏಪ್ರಿಲ್ ಹನ್ನೆರಡು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಈ ಸೇವಾ ಎಂಬ ಸಂಘವನ್ನು ಸ್ಥಾಪನೆ ಮಾಡಲಾಗಿದೆ. ಇದು ವಿಶೇಷವಾಗಿ ಈ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರ ಎರಡರಿಂದ ಇಲ್ಲಿಯವರೆಗೆ ಒಟ್ಟು ಭಾರತದ ಹದಿನೆಂಟು ರಾಜ್ಯಗಳು ಇದರ ಸದಸ್ಯತ್ವವನ್ನು ಪಡೆದುಕೊಂಡಿದ್ದಾವೆ. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ಇಲ್ಲಿಯವರೆಗೆ ಭಾರತದ ಹದಿನೆಂಟು ರಾಜ್ಯಗಳು ಇದರ ಸದಸ್ಯತ್ವವನ್ನು ಪಡೆದುಕೊಂಡಿದ್ದಾವೆ. ಸೊ ಒಟ್ಟಾರೆಯಾಗಿ ಇದರಲ್ಲಿ ಮೂರು ಪಾಯಿಂಟ್ ಎರಡು ಮಿಲಿಯನ್ ಬಡ ಮಹಿಳಾ ಕಾರ್ಮಿಕರನ್ನು ಹೊಂದಿರೋದನ್ನು ನಾವು ವಿಶೇಷವಾಗಿ ನೋಡಬಹುದು. ಎಷ್ಟು? ಮೂರು ಪಾಯಿಂಟ್ ಎರಡು ಮಿಲಿಯನ್ ಬಡ ಮಹಿಳಾ ಕಾರ್ಮಿಕರನ್ನು ಹೊಂದಿರೋದನ್ನು ನಾವು ವಿಶೇಷವಾಗಿ ಗಮನಿಸ್ಬೋದು. ಹಾಗೆ ಭಾರತದ ಆ ಹದಿನೆಂಟು ರಾಜ್ಯಗಳು ಯಾವುವು ಅಂತಂದರೆ, ಅಂದರೆ ಈ ಸೇವಾ ಎಂಬ ಸಂಘದ ಸದಸ್ಯತ್ವವನ್ನು ಪಡೆದುಕೊಂಡಂಥ ಆ ಹದಿನೆಂಟು ರಾಜ್ಯಗಳು ಯಾವುವು ಅಂತಂದರೆ ಅಸ್ಸಾಂ, ಬಿಹಾರ್, ದೆಹಲಿ, ಗುಜರಾತ್, ಜಾರ್ಖಂಡ್, ಕಾಶ್ಮೀರ್, ಕೇರಳ, ಲೇಕ್ ಲಡಾಖ್, ಮಧ್ಯಪ್ರದೇಶ್, ಮಹಾರಾಷ್ಟ್ರ, ಮೇಘಾಲಯ, ನಾಗಾಲ್ಯಾಂಡ್, ಒರಿಸ್ಸಾ, ಪಂಜಾಬ್, ರಾಜಸ್ಥಾನ್, ಉತ್ತರ ಪ್ರದೇಶ್, ಉತ್ತರಾಖಂಡ, ಪಶ್ಚಿಮ ಬಂಗಾಲ್. ಇವೆಲ್ಲ ಹದಿನೆಂಟು ರಾಜ್ಯಗಳು ಸ್ವಯಂ ಉದ್ಯೋಗಿ ಮಹಿಳಾ ಸಂಘದ ಒಂದು ಕಾರ್ಮಿಕರಾಗಿದ್ದಾರೆ. ಹಾಗೆ ಇದರ ಒಂದು ಪ್ರಧಾನ ಕಚೇರಿ ಎಲ್ಲಿದೆ ಅಂದರೆ ಗುಜರಾತ್ನ ಅಹಮದಾಬಾದ್ ನಗರದಲ್ಲಿದೆ. ವಿಶೇಷವಾಗಿ ಗಮನಿಸಬೇಕು. ಸೊ ಒಟ್ಟಾರೆಯಾಗಿ ಸೇವಾ ಅಂತಂದರೆ ಸೆಲ್ಫ್ ಎಂಪ್ಲಾಯ್ಡ್ ವುಮೆನ್ಸ್ ಅಸೋಸಿಯೇಷನ್ ಅಂತ ಅರ್ಥ. ಕನ್ನಡದಲ್ಲಿ ಸ್ವಯಂ ಉದ್ಯೋಗಿ ಮಹಿಳಾ ಸಂಘ ಅಂತ ಕರಿತೇವೆ. ವಿಶೇಷವಾಗಿ ಇದು ಭಾರತದಲ್ಲಿನ ಏಕೈಕ ಅತಿ ದೊಡ್ಡ ರಾಷ್ಟ್ರೀಯ ಕಾರ್ಮಿಕ ಸಂಘ ಕೇಂದ್ರವಾಗಿದೆ. ಇದನ್ನು ಏಪ್ರಿಲ್ ಹನ್ನೆರಡು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಸ್ಥಾಪಿಸಲಾಗಿದೆ. ಒಟ್ಟಾರೆಯಾಗಿ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ಇಲ್ಲಿಯವರೆಗೆ ಭಾರತದ ಹದಿನೆಂಟು ರಾಜ್ಯಗಳು ಇದರ ಸದಸ್ಯತ್ವವನ್ನು ಪಡೆದುಕೊಂಡಿದ್ದಾವೆ. ಸೊ ಇದರ ಅಡಿಯಲ್ಲಿ ಮೂರು ಪಾಯಿಂಟ್ ಎರಡು ಮಿಲಿಯನ್ ಬಡ ಮಹಿಳಾ ಕಾರ್ಮಿಕರನ್ನು ನಾವು ಹೊಂದಿರೋದನ್ನು ನೋಡಬಹುದು. ಸೊ ಇದರ ಒಂದು ಪ್ರಧಾನ ಕಚೇರಿ ಗುಜರಾತ್ನ ಅಹಮದಾಬಾದ್ ನಗರದಲ್ಲಿದೆ. ಸೊ ಇದಿಷ್ಟು ಪಾಯಿಂಟ್ಸ್ಗಳು ನಿಮಗೆ ನೆನಪಿರಲಿ. ಇನ್ನು ಮುಂದಿನ ಪ್ರಶ್ನೆ, ಹೊಂದಿಸಿ ಸ್ವರೂಪದ ಪ್ರಶ್ನೆಯನ್ನು ಕೇಳಲಾಗಿದೆ. ಪಟ್ಟಿ ಒಂದು ಮತ್ತು ಪಟ್ಟಿ ಎರಡನ್ನು ಕೊಟ್ಟಿದ್ದಾರೆ. ಪಟ್ಟಿ ಒಂದರಲ್ಲಿ ಜಾಹೀರಾತು, ಟೆಲಿವಿಷನ್, ಸಮೂಹ ಮಾಧ್ಯಮ, ರೇಡಿಯೋ, ನವಮಾಧ್ಯಮ ಅಂತಿದೆ. ಸೊ ಪಟ್ಟಿ ಎರಡರಲ್ಲಿ ಮಾಂತ್ರಿಕ ಬಹುರೂಪಿ, ವಿಷಯ ಮಾರಾಟ, ಅರಬ್ ಸ್ಟ್ರಿಂಗ್, ಶಿಶುಪಾಲಕಿ ಮತ್ತು ಕಿರು ಮಾಧ್ಯಮ ಅಂತ ಇದೆ. ಸೊ ಕೆಲವೊಂದು ಪ್ರಶ್ನೆಗಳನ್ನು ನಾವು ಇಂಗ್ಲೀಷ್ ವರ್ಷನಲ್ಲಿ ನೋಡಿದಾಗ ಬಹಳಷ್ಟು ಸರಳವಾಗಿ ಅರ್ಥ ಆಗ್ತವೆ. ಇಲ್ಲಿ ನೋಡಿ, ಮಾಂತ್ರಿಕ ಬಹುರೂಪಿ ಅಂತಿದೆ, ಅಂದರೆ ಮ್ಯಾಜಿಕ್ ಮಲ್ಟಿಪ್ಲೇಯರ್ಸ್ ಅಂತ ಅರ್ಥ. ಕನ್ನಡದಲ್ಲಿ ಮಾಂತ್ರಿಕ ಬಹುರೂಪಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಈ ಥರ ಕೆಲವೊಂದು ಕನ್ನಡದ ಪದಗಳನ್ನು ನೋಡಿದಾಗ ನಮಗೆ ಸರಿಯಾದ ಉತ್ತರವನ್ನು ಗುರುತಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ. ಹೀಗಾಗಿ ನೀವು ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕಂತಂದರೆ ಇಂಗ್ಲೀಷ್ ವರ್ಷನ್ ಕ್ವಶನ್ ಪೇಪರನ್ನು ಕೂಡ ಸರಿಯಾಗಿ ಗಮನಿಸಿ. ಜಾಹೀರಾತು ಅಂತಿದೆ. ಸೊ ಜಾಹೀರಾತು ಅಂತ ಬಂದಾಗ ಇಲ್ಲಿ ವಿಶೇಷವಾಗಿ ಅಡ್ವರ್ಟೈಸ್ಮೆಂಟ್ ಅಂತ ಕರಿತೀವಿ. ಸೊ ಇದನ್ನು ನಾವು ವಿಷಯ ಮಾರಾಟ ಅಂತ ಕರಿತೀವಿ, ಅಂದರೆ ಐಡಿಯಾ ಮರ್ಚೆಂಟ್ ಅಂತ ಕರಿತೀವಿ ಇಂಗ್ಲೀಷ್ನಲ್ಲಿ. ಅಂದರೆ ನಾವೊಂದು ಪ್ರಾಡಕ್ಟ್ ತಯಾರು ಮಾಡಿದ್ದೀವಿ ಅಂತಂದರೆ ಅದನ್ನು ಯಾವ ರೀತಿ ಸೇಲ್ ಮಾಡ್ಬೋದು, ಯಾವ ಐಡಿಯಾ ಯೂಸ್ ಮಾಡಿ ನಾವು ಅದನ್ನು ಹೆಚ್ಚಿನ ರೀತಿಯಲ್ಲಿ ಸೇಲ್ ಮಾಡೋದನ್ನು ತಿಳಿಸ್ಕೊಡೋದೇ ಜಾಹೀರಾತು. ಸೊ ಹೀಗಾಗಿ ಎಗೆ ಎರಡು ಅಂದರೆ ವಿಷಯ ಮಾರಾಟ ಅನ್ನೋದೇನಾಗುತ್ತೆ ಅಂದರೆ ಸರಿ ಉತ್ತರ ಆಗುತ್ತೆ. ಹಾಗೆ ನೆಕ್ಸ್ಟು ಬಿಗೆ ವಿಶೇಷವಾಗಿ ನಾವು ಶಿಶುಪಾಲಕಿ ಅಂತ ಕರಿತೇವೆ, ಅಂದರೆ ಟಿ ವಿಗೆ ಬೇಬಿ ಸಿಟ್ಟರ್ ಅಂತ ಕರಿತೇವೆ. ನನಗೂ ಕೂಡ ಇದು ಮೊದಲು ಕೇಳಿದಾಗ ತುಂಬ ವಿಚಿತ್ರ ಅನ್ನಿಸ್ತು, ಟಿ ವಿಗೆ ಬೇಬಿ ಸಿಟ್ಟರ್ ಅಂತ ಕರೀತಾರಾ ಅಂಥೇಳಿ. ಬಟ್ ಕೆಲವೊಂದು ಪುಸ್ತಕಗಳನ್ನು ಓದಿದ ನಂತರ ಒಂದಿಷ್ಟು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಷಯಗಳನ್ನು ಸಂಗ್ರಹ ಮಾಡಿದ ನಂತರ ಟಿ ವಿಗೆ ಯಾಕೆ ಶಿಶುಪಾಲಕಿ ಅಥವಾ ಬೇಬಿ ಸಿಟ್ಟರ್ ಅಂತ ಕರೀತಾರೆ ಅಂತೇಳಿ ಗೊತ್ತಾಯಿತು. ಯಾಕಂತಂದರೆ ಹತ್ತೊಂಬತ್ತು ನೂರ ಎಂಬತ್ತರ ಸಮಯದಲ್ಲಿ, ವಿಶೇಷವಾಗಿ ಹತ್ತೊಂಬತ್ತು ನೂರ ಎಂಬತ್ತರ ಸಮಯದಲ್ಲಿ ಅವಾಗಿನ ಚಿಕ್ಕ ಮಕ್ಕಳು ಬಹುಪಾಲು ಸಮಯವನ್ನು, ಅಂದರೆ ಮೂರನೇ ಒಂದು ಭಾಗದ ಸಮಯವನ್ನು ಈ ಟಿ ವಿ ನೋಡುವ ಮುಖೇನ ಕಳೀತಾ ಇದ್ರಂತ. ಹೀಗಾಗಿ ಟಿ ವಿಯನ್ನು ಶಿಶುಪಾಲಕಿ ಅಂದರೆ ಬೇಬಿ ಸಿಟ್ಟರ್ ಅಂತ ಕರೀತಾರೆ, ನೆನಪಿರಲಿ. ಇನ್ನು ಸಮೂಹ ಮಾಧ್ಯಮ. ಸಮೂಹ ಮಾಧ್ಯಮ ಅಂದರೆ ಮಾಸ್ ಮೀಡಿಯಾ. ಮಾಸ್ ಮೀಡಿಯಾನ ವಿಶೇಷವಾಗಿ ಮಾಂತ್ರಿಕ ಬಹುರೂಪಿ ಅಂತ ಕರೀತಾರೆ. ಈ ಮಾಂತ್ರಿಕ ಮಹು ಬಹುರೂಪಿ ಅಂತಂದರೆ ಮ್ಯಾಜಿಕಲ್ ಮಲ್ಟಿಪ್ಲೇಯರ್ಸ್ ಅಂತ ಅರ್ಥ. ಈಗ ಇತ್ತೀಚಿನ ದಿನಗಳಲ್ಲಿ ಎ ಐ ಮೋಡ್ ಇಟ್ಕೊಂಡು ಬಹಳಷ್ಟು ಇಮೇಜ್ಗಳನ್ನು ನಾವು ಕ್ರಿಯೇಟ್ ಮಾಡ್ತೇವೆ, ವಿಡಿಯೋಗಳನ್ನು ಎಡಿಟ್ ಮಾಡ್ಬೋದು, ಹೊಸ ಹೊಸ ರೀತಿಯಲ್ಲಿ ಪಿಕ್ಸ್ಗಳನ್ನು ರೆಡಿ ಮಾಡೋದು ಮತ್ತು ಕಂಟೆಂಟ್ ಕ್ರಿಯೇಟ್ ಮಾಡ್ಬೋದು. ಸೊ ಈ ರೀತಿ ಮಾಸ್ ಮೀಡಿಯಾನ ಇಟ್ಕೊಂಡು ಮ್ಯಾಜಿಕಲ್ ರೀತಿಯಲ್ಲಿ ನಾವೇನು ಮಾಡೋದಂದರೆ ವಿಷಯಗಳನ್ನು ಕಲೆ ಹಾಕ್ಬೋದು. ಅದು ಪಿಕ್ಸ್ ಆಗಿರ್ಬೋದು, ವಿಡಿಯೋಸ್ ಆಗಿರ್ಬೋದು, ಕಂಟೆಂಟ್ ಆಗಿರ್ಬೋದು, ಏನೇ ವಿಷಯವನ್ನು ನಾವು ಮಾಸ್ ಮೀಡಿಯಾ ಮೂಲಕ ನಾವು ತಿಳ್ಕೊಬೋದಾಗಿದೆ. ಹೀಗಾಗಿ ಸಮೂಹ ಮಾಧ್ಯಮ ಅನ್ನೋದೇನಾಗುತ್ತೆ ಅಂದರೆ ಮಾಂತ್ರಿಕ ಬಹುರೂಪಿಯಾಗಿರುತ್ತೆ. ಇನ್ನು ನೆಕ್ಸ್ಟು ರೇಡಿಯೋ ಅಂತಿದೆ. ಸೊ ರೇಡಿಯೋ ಅನ್ನೋದು ಒಂದು ಕಿರು ಮಾಧ್ಯಮ. ಒಂದು ಕಾಲದಲ್ಲಿ ಬಹುದೊಡ್ಡವಾದಂತಹ ಮೀಡಿಯಾ ಆದರೂ ಕೂಡ ಇವತ್ತಿನ ದಿನಮಾನಗಳಲ್ಲಿ ರೇಡಿಯೋ ಅನ್ನೋದು ಒಂದು ಚಿಕ್ಕ ಮಾಧ್ಯಮವಾಗಿದೆ. ಹೀಗಾಗಿ ಇದನ್ನು ಕಿರು ಮಾಧ್ಯಮ ಅಂಥೇಳಿ, ಲಿಟಲ್ ಮೀಡಿಯಾ ಅಂಥೇಳಿ ಕರೀತಾರೆ. ಕೊನೆಯದಾಗಿ ನವಮಾಧ್ಯಮ. ನವಮಾಧ್ಯಮ ಅಂತಂದರೆ ವಿಶೇಷವಾಗಿ ಅರಬ್ ಸ್ಟ್ರಿಂಗ್ ಅಂತ ಕರೀತಾರೆ. ಯಾಕೆ ಕರೀತಾರೆ ಅಂತಂದರೆ ನವಮಾಧ್ಯಮ it means social media. Social ಮೀಡಿಯಾನ ಇಟ್ಕೊಂಡು ಅರಬ್ ಕಂಟ್ರಿಯಲ್ಲಿ ವಿಶೇಷವಾಗಿ ಪ್ರೊಟೆಸ್ಟನ್ನು ಮಾಡ್ತಾರೆ. ಸೊ ಅದು ಅವರ ಸ್ವಾತಂತ್ರ್ಯಕ್ಕಾಗಿರ್ಬೋದು ಅಥವಾ ಹಿಜಾಬ್ ವಿರೋಧಿ ಒಂದು ವಿಷಯಗಳನ್ನು, ಪ್ರೊಟೆಸ್ಟ್ ವಿಷಯಗಳನ್ನು ಈ ಸೋಷಿಯಲ್ ಮೀಡಿಯಾನ ಇಟ್ಕೊಂಡು ಪ್ರೊಟೆಸ್ಟ್ ಮಾಡಿದ್ದನ್ನು ನಾವು ಇಲ್ಲಿ ನೋಡ್ಬೋದು. ಸೊ ಅರಬ್ ಕಂಟ್ರಿಯಲ್ಲಿ ವಿಶೇಷವಾಗಿ ಯಾವುದೇ ಪ್ರೊಟೆಸ್ಟ್ ಮಾಡಿದರೂ ಕೂಡ ಅವರು ಸೋಷಿಯಲ್ ಮೀಡಿಯಾ ಥ್ರೂನೇ ಮಾಡೋದ್ರಿಂದ ನವ ಮಾಧ್ಯಮಕ್ಕೆ ಅರಬ್ ಸ್ಟ್ರಿಂಗ್ ಅಂತ ಕರೀತಾರೆ. ಸೊ ಇತ್ತೀಚಿನ ದಿನಗಳಲ್ಲಿ ನೇಪಾಲ್ನಲ್ಲಿ ನಡೆದಂಥ ಒಂದು ವಿಷಯವನ್ನು ಕೂಡ ನಾವಿಲ್ಲಿ ನೋಡಬಹುದು. ಜಾಹೀರಾತು ಅಂದರೆ ವಿಷಯ ಮಾರಾಟ, ಟೆಲಿವಿಷನ್ ಅಂತಂದರೆ ಶಿಶುಪಾಲಕಿ, ನವ ಸಮೂಹ ಮಾಧ್ಯಮ ಅಂತಂದರೆ ಮಾಂತ್ರಿಕ ಬಹುರೂಪಿ, ರೇಡಿಯೋ ಅಂತಂದರೆ ಕಿರು ಮಾಧ್ಯಮ, ನವ ಮಾಧ್ಯಮ ಅಂತಂದರೆ ಅರಬ್ ಸ್ಟ್ರಿಂಗ್. ಇನ್ನು ಮುಂದಿನ ಪ್ರಶ್ನೆ, ಜ್ಞಾನ ವಿಜ್ಞಾನ ವಿಮುಕ್ತೆಯೇ ಎಂಬ ಧ್ಯೇಯ ವ್ಯಾಖ್ಯೆ ಹೊಂದಿರುವಂಥ ಸಂಸ್ಥೆ ಯಾವುದು ಅಂತ ಕೇಳ್ತಿದ್ದಾರೆ. ಜ್ಞಾನ ವಿಜ್ಞಾನ ವಿಮುಕ್ತೆಯೇ ಎಂಬ ಧ್ಯೇಯ ವ್ಯಾಖ್ಯೆ ಹೊಂದಿರುವಂಥ ಸಂಸ್ಥೆ ಯಾವುದು? ಆಯ್ಕೆ ಒಂದರಲ್ಲಿ I G N O U ಅಂತ ಕೊಟ್ಟಿದ್ದಾರೆ. ಹಾಗೆ ಆಯ್ಕೆ ಬಿ ಯಲ್ಲಿ ಜನವಿಜ್ಞಾನ ಆಯೋಗ ಅಂತಿದೆ. ಆಯ್ಕೆ ಮೂರಲ್ಲಿ ಮೈಸೂರು ವಿಶ್ವವಿದ್ಯಾಲಯ ಅಂತಿದೆ. ಆಯ್ಕೆ ನಾಲ್ಕರಲ್ಲಿ ಯು ಜಿ ಸಿ ಅಂತ ಇದೆ. ಹಾಗಾದರೆ ಜ್ಞಾನ ವಿಜ್ಞಾನ ವಿಮುಕ್ತೆಯೇ ಎಂಬ ಧ್ಯೇಯ ವ್ಯಾಖ್ಯೆ ಹೊಂದಿರುವಂತಹ ಸಂಸ್ಥೆ ಯಾವುದು ಅಂತಂದರೆ ವಿಶೇಷವಾಗಿ U G C, University Grants Commission. ಇದು ಯು ಜಿ ಸಿಯ ವಿಸ್ತೃತವಾದಂಥ ರೂಪ. ಇದರ ಬಗ್ಗೆ ಕೂಡ ಪ್ರಶ್ನೆ ಆಗ್ಬೋದು, ನೆನ್ಪಿಟ್ಕೊಳ್ಳಿ. ಈ ಯು ಜಿ ಸಿಯ ಒಂದು ಧ್ಯೇಯ ವ್ಯಾಖ್ಯೆ ಅಂದರೆ ಟ್ಯಾಗ್ಲೈನ್ ಅಂತಂದರೆ ಜ್ಞಾನ ವಿಜ್ಞಾನ ವಿಮುಕ್ತೆಯೇ. ಅದೇ ರೀತಿಯಾಗಿ I G N O U ಅಂತಂದರೆ Indira Gandhi National Open University ಅಂತ ಅರ್ಥ. I G N O U ಅಂದರೆ Indira Gandhi National Open University. So ಇದರ ಒಂದು ಟ್ಯಾಗ್ಲೈನ್ ಏನಂತಂದರೆ the people's university ಅಂತ ಅರ್ಥ. The people university ಎಂಬ ಧ್ಯೇಯ ವಾಕ್ಯವನ್ನು ಹೊಂದಿರುವಂತಹ ಸಂಸ್ಥೆ ಯಾವುದಂತಂದರೆ I G N O U. ಅದೇ ರೀತಿಯಾಗಿ ಮೈಸೂರು ವಿಶ್ವವಿದ್ಯಾಲಯ ಹೊಂದಿರುವಂತಹ ಧ್ಯೇಯ ವ್ಯಾಖ್ಯೆ ಯಾವುದಂತಂದರೆ ನಹಿ ಜ್ಞಾನೇನ ಸದೃಶ್ಯಂ. ನಹಿ ಜ್ಞಾನೇನ ಸದೃಶ್ಯಂ ಅನ್ನೋದು ಮೈಸೂರು ವಿಶ್ವವಿದ್ಯಾಲಯ ಹೊಂದಿರುವಂತಹ ಧ್ಯೇಯ ವಾಕ್ಯ. ಸೊ ಇದು ತಮಗೆ ನೆನಪಿರಲಿ. ಇದೇ ರೀತಿಯಾಗಿ ಕರ್ನಾಟಕದಲ್ಲಿರುವಂಥ ಪ್ರಸಿದ್ಧ ಯೂನಿವರ್ಸಿಟಿಗಳ ಒಂದು ಟ್ಯಾಗ್ಲೈನನ್ನು ನೆನ್ಪಿಟ್ಕೊಳ್ಳೋಕ್ಕೆ ಪ್ರಯತ್ನಿಸಿ ಸ್ನೇಹಿತರೆ. ಸೊ ಅವುಗಳ ಮೇಲೂ ಕೂಡ ಮುಂಬರುವ ಪರೀಕ್ಷೆಯಲ್ಲಿ ಪ್ರಶ್ನೆಯಾಗಬಹುದು. ಇನ್ನು ಮುಂದಿನ ಪ್ರಶ್ನೆ, ಕೇಂದ್ರ ಸರ್ಕಾರ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಆರಂಭಿಸಿದಂತಹ ಮಹಿಳಾ ಸಬಲೀಕರಣ ಕಾರ್ಯಕ್ರಮದ ಹೆಸರೇನು? ಕೇಂದ್ರ ಸರ್ಕಾರ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಮಹಿಳಾ ಸಬಲೀಕರಣ ಕಾರ್ಯಕ್ರಮವನ್ನು ಆರಂಭಿಸ್ತದೆ. ಸೊ ಆ ಒಂದು ಕಾರ್ಯಕ್ರಮದ ಹೆಸರು ಏನಾಗಿದೆ ಅಂತೇಳಿ ಪ್ರಶ್ನೆ ಆಗಿದೆ. ಆಯ್ಕೆಯಲ್ಲಿ ಮಹಿಳಾ ಕಲ್ಯಾಣ, ಮಹಿಳಾ ಸಮಾಖ್ಯ, ಮಹಿಳಾ ಜಾಗೃತಿ, ಮಹಿಳಾ ಆಂದೋಲನ ಅಂಥೇಳಿ ನಾಲ್ಕು ಆಯ್ಕೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ನೇರವಾಗಿ ಉತ್ತರಕ್ಕೆ ಹೋಗೋಣ. ಮಹಿಳಾ ಸಮಾಖ್ಯ ಅಂತ ಹೆಸರು. ಕೇಂದ್ರ ಸರ್ಕಾರ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಆರಂಭಿಸಿದಂಥ ಮಹಿಳಾ ಸಬಲೀಕರಣದ ಕಾರ್ಯಕ್ರಮದ ಹೆಸರೇನಂತಂದರೆ ಮಹಿಳಾ ಸಮಾಖ್ಯ, ನೆನಪಿರಲಿ. ಈ ಒಂದು ಮಹಿಳಾ ಸಬಲೀಕರಣದ ಒಂದಿಷ್ಟು ಪ್ರಮುಖ ವಿಷಯಗಳನ್ನು ತಿಳ್ಕೊಳ್ತಾ ಬನ್ನಿ, ಯಾಕಂದರೆ ಇದರ ಮೇಲೆ ಪ್ರಶ್ನೆಗಳನ್ನು ಕೇಳುವಂಥ ಚಾನ್ಸಸ್ ಇದೆ.
ಮುಂದಿನ ಪ್ರಶ್ನೆ, ಅತ್ಯಂತ ಪರಿಣಾಮಕಾರಿಯಾದ ಬೋಧನಾ ವಿಧಾನವು ಯಾವುದು ಅಂತೇಳಿ ಪ್ರಶ್ನೆಯಾಗಿದೆ. ಅತ್ಯಂತ ಪರಿಣಾಮಕಾರಿಯಾದ ಬೋಧನಾ ವಿಧಾನ ಯಾವುದು? ಆಯ್ಕೆಗಳಲ್ಲಿ ಶಿಕ್ಷಕ ಕೇಂದ್ರಿತ, ಮಾಹಿತಿ ಕೇಂದ್ರಿತ, ವಿದ್ಯಾರ್ಥಿ ಕೇಂದ್ರಿತ ಮತ್ತು ಪಠ್ಯ ಕೇಂದ್ರಿತ ಅಂಥೇಳಿ ನಾಲ್ಕು ವಿಧಗಳನ್ನು ನೋಡ್ತೇವೆ. ಸಾಮಾನ್ಯವಾಗಿ ಬೋಧನೆಯನ್ನು ನಾವು ಯಾರಿಗೆ ಮಾಡ್ತೀವಿ? ವಿದ್ಯಾರ್ಥಿಗಳಿಗೆ ಮಾಡ್ತೀವಿ. ಸೊ ಅದು ವಿದ್ಯಾರ್ಥಿ ಕೇಂದ್ರಿತವಾದರೆ ಮಾತ್ರ ಆ ಒಂದು ಬೋಧನೆ ಏನಾಗುತ್ತೆ ಅಂದರೆ ಪರಿಣಾಮಕಾರಿಯಾಗುತ್ತೆ. ಸೊ ಆಪ್ಷನ್ ಸಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಗುತ್ತೆ. ಸಿಂಪಲ್, ಬೋಧನೆ ಪರಿಣಾಮಕಾರಿ ಆಗಬೇಕಂತಂದರೆ ಅದು ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ವಿಧಾನವನ್ನು ಒಳಗೊಂಡಿರಬೇಕು. ಅಂದಾಗಲೇ ಆ ಒಂದು ವಿಧಾನ ಅತ್ಯಂತ ಪರಿಣಾಮಕಾರಿಯಾದಂತಹ ಬೋಧನಾ ವಿಧಾನವಾಗಿರುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಇವುಗಳಲ್ಲಿ ಯಾವುದನ್ನು ಬೋಧನಾ ಕೌಶಲ್ಯವು ಒಳಗೊಂಡಿರುವುದಿಲ್ಲ ಅಂತ ಪ್ರಶ್ನೆಯಾಗಿದೆ. ಗಮನಿಸ್ಕೊಳ್ಳಿ, ಇವುಗಳಲ್ಲಿ ಯಾವುದನ್ನು ಬೋಧನಾ ಕೌಶಲ್ಯವು ಒಳಗೊಂಡಿರುವುದಿಲ್ಲ. ಆಯ್ಕೆಗಳಲ್ಲಿ ಕಪ್ಪು ಹಲಗೆಯ ಬರವಣಿಗೆ, ಪ್ರಶ್ನೆ ಕೇಳುವಿಕೆ, ವಿವರಣೆ ನೀಡುವಿಕೆ, ನೋಟ್ಸ್ ಬರೆಸುವಿಕೆ. ಸಾಮಾನ್ಯವಾಗಿ ಬಿ ಎಡ್ ಮಾಡಿದಂಥ ಅಭ್ಯರ್ಥಿಗಳು ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕೊಡ್ತೀರಿ ಅಂತ ಭಾವಿಸ್ತೇನೆ. ಬೋಧನಾ ಕೌಶಲ್ಯ ಅಂತ ಬಂದಾಗ ಕಪ್ಪು ಹಲಗೆ ಬರವಣಿಗೆ ಇರುತ್ತದೆ, ಅದೇ ರೀತಿಯಾಗಿ ಪ್ರಶ್ನೆ ಕೇಳುವಿಕೆ ಎಂಬ ಕೌಶಲ್ಯ ಇರ್ತದೆ, ಮತ್ತು ವಿವರಣೆ ನೀಡುವಿಕೆ ಎಂಬ ಕೌಶಲ್ಯವೂ ಕೂಡ ಇರ್ತದೆ. ಆದರೆ ನೋಟ್ಸ್ ಬರೆಸುವಿಕೆ ಎಂಬ ಕೌಶಲ್ಯ ಇರುವುದಿಲ್ಲ. ಹೀಗಾಗಿ ಈ ಒಂದು ಪ್ರಶ್ನೆಗೆ ನಾಲ್ಕನೇ ಆಯ್ಕೆ ಸರಿ ಉತ್ತರವಾಗುತ್ತೆ. ಬೋಧನಾ ಕೌಶಲ್ಯದ ಮೇಲೆ ಹಲವಾರು ಬಾರಿ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಸೊ ಈ ಒಂದು ಟೀಚಿಂಗ್ ಆ್ಯಪ್ಟಿಟ್ಯೂಡ್ ಎಂಬ ಮೊದಲ ಯೂನಿಟ್ ಮೇಲೆ ನೀವು ಬೋಧನಾ ವಿಧಾನಗಳ ಬಗ್ಗೆ ಹೆಚ್ಚಿನ ವಿಷಯಗಳನ್ನು ತಿಳ್ಕೊಳ್ಳಿ, ಬೋಧನಾ ಕೌಶಲ್ಯಗಳ ಬಗ್ಗೆ ವಿಷಯಗಳನ್ನು ತಿಳ್ಕೊಳ್ಳಿ, ಬೋಧನಾ ಉಪಕರಣಗಳ ಬಗ್ಗೆ ವಿಷಯಗಳನ್ನು ತಿಳ್ಕೊಳ್ಳಿ. ಹಾಗೆ ಕಲಿಕಾರ್ಥಿಯ ಗುಣಲಕ್ಷಣಗಳು ಅಂತಂದರೆ ವಿದ್ಯಾರ್ಥಿಯ ಗುಣಲಕ್ಷಣಗಳನ್ನು ಹೆಚ್ಚಿನ ರೀತಿಯಲ್ಲಿ ತಿಳ್ಕೊಳ್ತಾ ಬನ್ನಿ, ಯಾಕಂದರೆ ಈ ಬೇಸ್ ಮೇಲೆ ನಿಮಗೆ ಪ್ರಶ್ನೆಗಳನ್ನು ಕೇಳೋದು. ಮುಂದಿನ ಪ್ರಶ್ನೆ, ಕಲಿಕೆಯ ಅತ್ಯಂತ ಸಮರ್ಪಕ ಉದ್ದೇಶ ಯಾವುದು ಅಂತೇಳಿ ಪ್ರಶ್ನೆ ಆಗಿದೆ. ಕಲಿಕೆಯ ಅತ್ಯಂತ ಸಮರ್ಪಕ ಉದ್ದೇಶ ಯಾವುದು? ಆಯ್ಕೆಗಳಲ್ಲಿ ಜ್ಞಾನವನ್ನು ಅಂತರ್ಗತಗೊಳಿಸುವುದು, ವರ್ತನೆಯ ಮಾರ್ಪಡಿಸುವಿಕೆ, ವೈಯಕ್ತಿಕ ಹೊಂದಾಣಿಕೆ ಮತ್ತು ಕೌಶಲ್ಯದ ಸಂಪಾದನೆ ಅಂತಿದೆ. ವಿಶೇಷವಾಗಿ ಈ ಒಂದು ಪ್ರಶ್ನೆಗೂ ಕೂಡ ಬಿ ಎಡ್ ಮಾಡಿದಂಥ ಅಭ್ಯರ್ಥಿಗಳು ಬಹಳ ಸುಲಭವಾಗಿ ಉತ್ತರವನ್ನು ಕೊಡ್ತೀರಿ. ಇನ್ನುಳಿದಂತೆ ಇರುವ ಅಭ್ಯರ್ಥಿಗಳು ಒಂದಿಷ್ಟು ಗೊಂದಲ ಮಾಡ್ಕೋಬೋದು ಅಥವಾ ತಪ್ಪಾದ ಉತ್ತರವನ್ನು ಕೊಡುವಂಥ ಚಾನ್ಸಸ್ ಇದೆ. ಯಾಕಂದರೆ ಕಲಿಕೆಯ ಅತ್ಯಂತ ಸಮರ್ಪಕ ಉದ್ದೇಶ ಏನಾಗಿರ್ತದೆ ಅಂದ್ರೆ ವರ್ತನೆಯಲ್ಲಿ ಮಾರ್ಪಡಿಸುವಿಕೆ ಆಗಿರುತ್ತೆ. ವರ್ತನೆಯಲ್ಲಿ ಮಾರ್ಪಡಿಸುವಿಕೆ ಕಲಿಕೆಯ ಪ್ರಮುಖವಾದಂಥ ಉದ್ದೇಶ ಇದು. ಇದನ್ನು ನಾವು ಸೈಕಾಲಜಿಯಲ್ಲಿ ಕೂಡ ಓದ್ತೇವೆ, ಹಾಗೆ ಬಿ ಎಡ್ನಲ್ಲಿ ಕೂಡ ಓದ್ತೇವೆ.
ಯಾಕಂದರೆ ಕಲಿಯೋದ್ರಿಂದ ಜ್ಞಾನವನ್ನು ಅಂತರ್ಗೊಳಿಸುವುದು ಆಗಲಿ ಅಥವಾ ಕೌಶಲ್ಯದ ಸಂಪಾದನೆ ಮಾಡೋದಾಗಲಿ ಅಥವಾ ವೈಯಕ್ತಿಕ ಹೊಂದಾಣಿಕೆ ಆಗಲಿ, ಇದು ಕಲಿಕೆಯ ಉದ್ದೇಶವಾಗಿರೋದಿಲ್ಲ. ಕಲಿಕೆಯ ಪ್ರಮುಖ ಮತ್ತು ಸಮರ್ಪಕವಾದ ಉದ್ದೇಶ ಏನಂತಂದರೆ ವರ್ತನೆಯಲ್ಲಿ ಮಾರ್ಪಡಿಸುವಿಕೆ. ಇದೇ ಕಲಿಕೆಯ ಪ್ರಮುಖವಾದಂಥ ಉದ್ದೇಶವಾಗಿರುತ್ತೆ, ನೆನಪಿರಲಿ. ಇನ್ನು ಮುಂದಿನ ಪ್ರಶ್ನೆ, ಒಬ್ಬ ಶಿಕ್ಷಕನು ಪ್ರಶ್ನೆ ಕೇಳುವುದರಲ್ಲಿ ನಿರರ್ಗಳ ಎಂದು ಹೇಳಬೇಕಾದರೆ, ಒಬ್ಬ ಶಿಕ್ಷಕ ಪ್ರಶ್ನೆ ಕೇಳುವುದರಲ್ಲಿ ನಿರರ್ಗಳ ಅಂತ ಹೇಳಬೇಕಾಗಿದೆ. ಹಾಗಾದರೆ ಆತ ಯಾವ ರೀತಿ ಪ್ರಶ್ನೆಯನ್ನು ಕೇಳಬೇಕು? ಅರ್ಥಪೂರ್ಣ ಪ್ರಶ್ನೆಗಳನ್ನು ಕೇಳಬೇಕು ಅಥವಾ ಎಷ್ಟು ಸಾಧ್ಯವೋ ಅಷ್ಟು ಪ್ರಶ್ನೆಗಳನ್ನು ಕೇಳಬೇಕು, ಇಲ್ಲವೇ ನಿಗದಿತ ಸಮಯದಲ್ಲಿ ಗರಿಷ್ಠ ಸಂಖ್ಯೆಯ ಪ್ರಶ್ನೆಗಳನ್ನು ಆತ ಕೇಳಬೇಕು, ಅಥವಾ ನಿಗದಿತ ಸಮಯದಲ್ಲಿ ಹೆಚ್ಚಿನ ಅರ್ಥಪೂರ್ಣ ಪ್ರಶ್ನೆಗಳನ್ನು ಕೇಳಬೇಕು. ಸೊ ಈ ರೀತಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಹಾಗಾದರೆ ಒಬ್ಬ ಶಿಕ್ಷಕ ಪ್ರಶ್ನೆ ಕೇಳುವುದರಲ್ಲಿ ನಿರರ್ಗಳ ಅಂತ ನಾವು ಯಾವಾಗ ಹೇಳ್ತೀವಿ ಅಂತಂದರೆ, ವಿಶೇಷವಾಗಿ ನಿಗದಿತ ಸಮಯದಲ್ಲಿ ಹೆಚ್ಚಿನ ಅರ್ಥಪೂರ್ಣ ಪ್ರಶ್ನೆಗಳನ್ನು ಆತ ಕೇಳಬೇಕು. ಆನ್ಸರ್ ಡಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಗುತ್ತೆ. ಬರೀ ಅರ್ಥಪೂರ್ಣ ಪ್ರಶ್ನೆಗಳನ್ನು ಕೇಳುವಂಥವನಾಗಿರಬಾರ್ದು ಅಥವಾ ಆ ಸಮಯದಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಪ್ರಶ್ನೆಗಳನ್ನು ಕೇಳುವಂಥವನಾಗಿರಬಾರ್ದು. ಹಾಗೆ ಒಂದು ನಿರ್ದಿಷ್ಟ ಸಮಯವನ್ನು ಇಟ್ಟುಕೊಂಡು ಗರಿಷ್ಠ ಪ್ರಶ್ನೆಗಳನ್ನು ಕೇಳುವಂತನಾಗಿರಬಾರ್ದು. ಏನಾಗಿರ್ಬೇಕಂತಂದರೆ ಅದಕ್ಕೆ ಒಂದು ನಿರ್ದಿಷ್ಟ ಸಮಯವಿರುತ್ತೆ, ಆ ಸಮಯಕ್ಕೆ ತಕ್ಕಂತೆ ಹೆಚ್ಚಿನ ಅರ್ಥಪೂರ್ಣ ಪ್ರಶ್ನೆಗಳನ್ನು ಆತ ಕೇಳ್ತಿರಬೇಕು. ಆವಾಗ ಮಾತ್ರ ಆತನನ್ನು ನಾವು ಪ್ರಶ್ನೆ ಕೇಳುವುದರಲ್ಲಿ ನಿರರ್ಗಳ ಅಂತ ಕರಿತೇವೆ. ಸೊ ಈ ರೀತಿಯಾಗಿ ಟೀಚಿಂಗ್ ಆ್ಯಪ್ಟಿಟ್ಯೂಡ್ನಲ್ಲಿ ಬಹಳ ಸರಳವಾದ ಪ್ರಶ್ನೆಗಳನ್ನು ಕೇಳ್ತಿರ್ತಾರೆ. ಸೊ ಈ ರೀತಿ ಎಮ್ ಸಿ ಕ್ಯೂ ಕ್ಲಾಸಸ್ಗಳನ್ನು ಕೇಳ್ಕೊಂಡ್ರೆ ಸಾಕು, ನೀವು ಅಲ್ಲಿ ಸರಿಯಾದ ಉತ್ತರವನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಆತ್ಮೀಯರೇ, ಇವತ್ತಿನ ತರಗತಿಯಲ್ಲಿ ವಿಶೇಷವಾಗಿ ಒಂದಿಷ್ಟು ಕಮ್ಯುನಿಕೇಷನ್ ಬೇಸ್ ಮೇಲಿರುವಂಥ ಪ್ರಶ್ನೆಗಳನ್ನು, ಹಾಗೆ ಮಾನವ ಅಭಿವೃದ್ಧಿ ಮತ್ತು ಪರಿಸರ ಎಂಬ ಯೂನಿಟ್ ಮೇಲೆ ಒಂದಿಷ್ಟು ಪ್ರಶ್ನೋತ್ತರಗಳನ್ನು, ಜೊತೆಗೆ ಬೋಧನಾ ನೈಪುಣ್ಯತೆ ಎಂಬ ಘಟಕದ ಮೇಲೆ ಒಂದಿಷ್ಟು ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತಾ ಬಂದ್ವಿ. ಸೊ ಮುಂದಿನ ಭಾಗದಲ್ಲಿ ಕೂಡ ಈ ರೀತಿ ಪ್ರಮುಖ ಎಮ್ ಸಿ ಕ್ಯೂ ಮಾದರಿಯ ಪ್ರಶ್ನೋತ್ತರಗಳ ಜೊತೆಗೆ ವಿವರಣೆಯನ್ನು ಕೂಡ ಚರ್ಚೆ ಮಾಡ್ತಾ ಹೋಗೋಣ. ಹಾಗೆ ಸ್ನೇಹಿತರೆ, ಈ ಒಂದು ತರಗತಿ ತಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೇವೆ. ಸೊ ದಯವಿಟ್ಟು ಈ ಒಂದು ವಿಡಿಯೋಕ್ಕೆ ಲೈಕ್ ಕೊಡಿ, ಹೆಚ್ಚಿನ ರೀತಿಯಲ್ಲಿ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ನೀವೆಷ್ಟು ಪ್ರೋತ್ಸಾಹ ನಮಗೆ ನೀಡ್ತೀರೋ ಅಷ್ಟು ನಮ್ಮಿಂದ ಹೆಚ್ಚಿನ ತರಗತಿಗಳನ್ನು ತಾವು ನಿರೀಕ್ಷಿಸ್ಬೋದು. ಜೊತೆಗೆ ನಿಮ್ಮ ಯಾವುದೇ ಅಭಿಪ್ರಾಯಗಳಿರ್ಬೋದು, ಸಲಹೆಗಳನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ಭಾಗದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.